ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Bombat Anushka. ಗೆಳೆಯರೇ, ಎಲ್ಲರಿಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಹನುಮ ಸಾಧನೆಯ ದ್ಯೋತಕ, ಶಕ್ತಿಯ ಪ್ರದರ್ಶನ ಹಾಗೂ ಸ್ವಾಮಿನಿಷ್ಠೆಯ ಪರಾಕಾಷ್ಠೆ. ಈ ವರ್ಷ ಬಾಲರಾಮ ಅಂದರೆ ಅಯೋಧ್ಯದ ಪುನರ್ ಪ್ರತಿಷ್ಠಾಪನೆಯ ವರ್ಷ. ಹೀಗಾಗಿ ಇಡೀ ದೇಶ ಸಂಭ್ರಮದಲ್ಲಿದೆ. ರಾಮನ ಪರಮ ಭಕ್ತನಾಗಿರುವಂಥ ಬಲಗೈ ಬಂಟ ಹನುಮಂತನಿಗೆ ನಮ್ಮೆಲ್ಲರಿಗಿಂತ ಒಂದು ಕೈ ಜಾಸ್ತಿನೇ ಖುಷಿಯಾಗಿರುತ್ತೆ ಅಂತ ಹೇಳಿದ್ರೆ ಅದು ತಪ್ಪಾಗಿರ್ಲಿಕ್ಕಿಲ್ಲ. ಹೀಗಾಗಿ ಹನುಮ ಅಂದ ಕೂಡಲೇ ಎಲ್ಲರಿಗೂ ಒಂದು ಖುಷಿ, ಸಂತೋಷ. ನನಗಂತೂ ಹನುಮಂತ ಅಂದರೆ ತುಂಬ ಇಷ್ಟ. ನಾನು ಚಿಕ್ಕವಳಿರ್ಬೇಕಾಗಿಂದ ಹನುಮಂತನನ್ನು ನಾನು ತುಂಬ ನಂಬ್ತೀನಿ. ಹೀಗಾಗಿ ಹನುಮ ಜಯಂತಿ ಆಗಿರೋದ್ರಿಂದ ನಾನು ಪುರಂದರದಾಸರು ಬರೆದಿರುವಂಥ ಒಂದು ಸುಂದರವಾದ ಹಾಡನ್ನು ಹಾರ್ಮೋನಿಯಂನಲ್ಲಿ ಬಾರಿಸ್ಕೊಂಡು ಪ್ರಾಕ್ಟೀಸ್ ಮಾಡಿದ್ದೀನಿ. ತಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಹಾಗೆ ಏನೇ ಸಜೆಷನ್ಸ್ ಇದ್ದರೆ, ನಾನು ಹಾಡೋದ್ರಲ್ಲಾಗಿರ್ಬೋದು, ನಾನು ನುಡ್ಸೋದ್ರಲ್ಲಾಗಿರ್ಬೋದು, ಏನೇ ಸಜೆಷನ್ಸ್ ಇದ್ದರೆ ನೀವು ದಯವಿಟ್ಟು ನಂಗೆ ತಿಳಿಸ್ಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಸ ಗ ಮ ಪ ನಿ ಸಾ ಸಾ ನಿ ಪ ಮ ಗ ರೇ ಮ ಸಾ. ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕಾ ಚಲದಿ ನಿಂತ ಪಟು ಹನುಮಂತನು, ಘಟಿಕಾ ಚಲದಿ ನಿಂತ ಪಟು ಹನುಮಂತನು, ಪಠನೆ ಮಾಡಲು ಕಟದಿ ಪೊರೆವೆನೆಂದು ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಚತುರಯುಗದಿ ತಾನು ಅತಿ ಬಲವಂತನು, ಚತುರಮುಖ ನಯನ. ಚತುರಯುಗದಿ ತಾನು ಅತಿ ಬಲವಂತನು, ಚತುರಮುಖ ನಯನ. ಚತುರ ಮೂರುತಿಗಳ ಚತುರತನದಿ ಭಜಿಸಿ, ಚತುರ ಮೂರುತಿಗಳ ಭಜಿಸಿ ಚತುರ್ಮುಖನಾಗಿ ಜಕ್ಕೆ ಚತುರ್ವಿಧ ಫಲ ಕೊಡುತ್ತ ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಸರಸಿಜಭವಗೋಸ್ಕರ ಕಲ್ಮಶ ದೂರ ಭವಚಕ್ರ ತೀರ್ಥ ಸರ. ಸರಸಿಜಭವಗೋಸ್ಕರ ಕಲ್ಮಶ ದೂರ ಭವಚಕ್ರ ತೀರ್ಥ ಸರ. ಮೊರೆವಾಚಲದಿ ಶ್ರೀ ನರಹರಿಗೆದುರಾಗಿ, ಮೊರೆವಾಚಲದಿ ಶ್ರೀ ನರಹರಿಗೆದುರಾಗಿ, ಸ್ಥಿರಯೋಗಾಸನದಿ ಕರೆದು ವರವ ಕೊಡುತ್ತ ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಶಂಖ ಚಕ್ರವಾಧರಿಸಿ ಭಕ್ತರ ಮನದ ಬಿಂಕವ ಪರಿಹರಿಸಿ, ಶಂಖ ಚಕ್ರವಾಧರಿಸಿ ಭಕ್ತರ ಮನದ ಬಿಂಕವ ಪರಿಹರಿಸಿ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಪಂಕಜನಾಭ ಶ್ರೀ ಪುರಂದರ ವಿಠಲನ, ಬಿಂಕದ ಸೇವಕ ಸಂಕಟ ಕಳೆಯುತ ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ. ಘಟಿಕಾ ಚಲದಿ ನಿಂತ ಪಟು ಹನುಮಂತನು, ಘಟಿಕಾ ಚಲದಿ ನಿಂತ ಪಟು ಹನುಮಂತನು, ಪಟನೆ ಮಾಡಲು ಕಟದಿ ಪೊರೆವೆನೆಂದು ಘಟಿಕಾ ಚಲದಿ ನಿಂತ ಶ್ರೀ ಹನುಮಂತ, ಶ್ರೀ ಹನುಮಂತ, ಶ್ರೀ ಹನುಮಂತ, ಶ್ರೀ ಹನುಮಂತ.
ಈ ಹಾಡು ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ರಾಮಭಕ್ತನಾಗಿರುವಂಥ ಹನುಮಂತ ನಮ್ಮೆಲ್ಲರಿಗೂ ಬುದ್ಧಿ, ಬಲ, ಯಶಸ್ಸು, ಧೈರ್ಯವನ್ನ ನೀಡಿ ನಮ್ಮನ್ನೆಲ್ಲ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ದು ಏನೇ ಸಜೆಷನ್ಸ್ ಇದ್ರೂ ಕೂಡ ಕಮೆಂಟಲ್ಲಿ ನನಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.